ಬ್ರೇಕ್ನ ನಂತರ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್ vijayalakshmi balekundri ಅವರೇ, ನೀವು ಕೇವಲ ಹಿಂದೂ ಅಥವಾ ಕ್ರಿಶ್ಚಿಯನ್ ಯುವತಿಯರು ಮುಸ್ಲಿಮರಾಗಿ ಇಸ್ಲಾಮಿಗೆ ಕನ್ವರ್ಟ್ ಆಗಿದ್ದನ್ನು ಮಾತ್ರ ಅಧ್ಯಯನ ಮಾಡಿದ್ರು, ಅಥವಾ ಅಷ್ಟೇ ಸಂಖ್ಯೆ ಅಥವಾ ಅದಕ್ಕಿಂತಲೂ ಹೆಚ್ಚಿನ ಸಂಖ್ಯೆಯ ಮುಸ್ಲಿಂ ಯುವತಿಯರು ಹಿಂದೂ ಅಥವಾ ಕ್ರಿಶ್ಚಿಯನ್ ಆಗಿರಬಹುದು, ಅಲ್ಲಿ ಆ ಸಂಖ್ಯೆಯನ್ನು ಪರಿಗಣಿಸಿದ್ರಾ?
ಈ ಅದು ಇಲ್ಲ ಅಂತ ಅಲ್ಲಿ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ.
ಓಕೆ,
ಯಾವುದಿಲ್ಲ ಅಂತ ಇದು ಇದು ದೊಡ್ಡ ಸುಳ್ಳು ಸರ್, ಇದು ದೊಡ್ಡ ಸುಳ್ಳು.
ಯಾಕಂದ್ರೆ
ಅಲ್ಲ ಸರ್, let ನನ್ನ ಅದು
ಇವರು ಸತ್ಯಶೋಧನಾ ಸಮಿತಿಗೆ ಹೇಗೆ ಬಂದ್ರು ಅಂತ ನನ್ಗೆ ಆಶ್ಚರ್ಯ ಆಗ್ತಾ ಇದೆ. ಅವ್ರು ಇಲ್ಲ ಅಂತ
ಅಲ್ಲ, ನೀವ್ ಏನ್
ಸರ್ ಒಂದು
ಹೇಳ್ತಾರೆ, ನಾನು ದಾಖಲೆ ಸಮೇತ
ಮಾತಾಡ್ತಾ ಇದ್ದೀರಿ ಬೇರೆಯವರೇ ಗೊತ್ತಾಗ್ತಾ ಇಲ್ಲ ನನ್ಗೆ.
ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಕಂಪ್ಲೀಟ್ ಮಾಡಲಿ sir.
ನಾನು ದಾಖಲೆ ಸಮೇತ
ನಿಮ್ಗೆ ಅಲ್ಲ, ನಿಮ್ಗೆ ಟಾಲರೆನ್ಸ್ ಬೇಕು.
Statement no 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 yes, ದಾಖಲೆ ಸಮೇತ ಸುಲ್
ನೀವು
ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಸುಲ್ತಾನ್, ದಯವಿಟ್ಟು ದಾಖಲೆ ಸಮೇತ ಹೇಳಿ, ದಯವಿಟ್ಟು ದಾಖಲೆ ಸಮೇತ ಹೇಳಿ, ದಯವಿಟ್ಟು ದಯವಿಟ್ಟು ಹೇಳಿ.
ಅಡ್ವೊಕೇಟ್ ರೀ, ನಿಮ್ಗೊಂದು ಟಾಲರೆನ್ಸ್ ಬೇಕು. ಟಾಲರೆನ್ಸ್ ಮಾತಾಡಕ್ಕೆ ಬಿಡ್ತಾ ಇಲ್ಲ. You are saying that she should speak on behalf of the feminist.
We want numbers, we want number sir. ಅಲ್ಲ, ನೀವು ದಯವಿಟ್ಟು ದಾಖಲೆಯನ್ನು ಕೊಡಿ. ವಿಜಯ ಅಲ್ಲ, ವಿಜಯಲಕ್ಷ್ಮಿ ಅವ್ರ ಸೆಂಟೆನ್ಸ್ ಅವರು ಕಂಪ್ಲೀಟ್ ಮಾಡಲಿ ಅಂತ.
ಅವ್ರು ಮಾತಾಡಕ್ ಬಿಡ್ರಿ,
ಇಲ್ಲಿ ನೀವು ಇಲ್ಲಿ ಮುಸ್ಲಿಂ ಎಷ್ಟು ಅದೆಷ್ಟು
ಅವ್ರು ಮಾತಾಡಿ ಆದ್ಮೇಲೆ ನೀವು ಮಾತಾಡಿ.
ಮಾತಾಡಿ. ನಿಮ್ಗೆ ಯಾಕೆ ಇಷ್ಟೊಂದು ಇಂಟಾಲರೆನ್ಸ್?
ಅಲ್ಲ, ಅವರು ಈ ರೀತಿಯಲ್ಲಿ
ಅಲ್ಲ, ಇಷ್ಟೊಂದು
ಅಲ್ಲ, ಸ್ವಲ್ಪ
ಒಂದು
ಇಂಟಾಲರೆನ್ಸ್
ತಡೀರಿ, ಸ್ವಲ್ಪ
ಅಲ್ಲಲ್ಲ,
ಯಾಕ್ರಿ?
ತಾಳ್ಮೆ ತಗೊಳ್ಳಿ.
ವಿಜಯಲಕ್ಷ್ಮಿ ಅವ್ರು ತಮ್ಮ ಹೇಳಿಕೆ ಏನಾದರೂ ಪೂರ್ತಿ ಮಾಡಲಿ.
ಒಂದ್ ಸೈಡ್ ಒಂದ್ ಸೈಡ್ ಮಾತ್ರ ಮಾತಾಡ್ತಾ ಇದ್ದಾರೆ ವಿಜಯಲಕ್ಷ್ಮಿ
ಯಾರು ಸರ್?
ಅಲ್ಲ ಆಯ್ತು,
ಅವರು.
ತಾವು ದಯವಿಟ್ಟು ತಾವು ಹೇಳ್ಬೇಕು
ನೀವು ಆಮೇಲೆ ಮಾತಾಡಿ,
ಎರಡು
ಸರ್, ದಯವಿಟ್ಟು
ನೀವು ಆಮೇಲೆ ಮಾತಾಡಿ,
ಅಲ್ಲ ಅಲ್ಲ
ತಾವು ಹೇಳ್ಬೇಕು. ತಮ್ಮನ್ನೇ ಕೇಳ್ತಾ ಇದ್ದೀನಿ ನಾನು.
ಅದಕ್ಕೆ ಮಾತಾಡಕ್ ಅವಕಾಶ
No
Let let there be a
ಇದೆಯಲ್ಲ.
no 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 no
ಅಲ್ಲ ಇರಿ ಇರಿ
decency. ಆ ಡಿಸೆನ್ಸಿಯನ್ನು
Shafiulla ಅವರೇ,
ಸತ್ಯ ಸಂ
ಯಾಕೆ ಕಳ್ಕೊತೀರಾ?
ತಾವು
ಅದ್ಯಾಂಗ್ರಿ
ಸತ್ಯ ಸತ್ಯ
ಈಗ
ಅಂದ್ರೆ ನೀವು ಹೇಳಿದ್ದ ಸತ್ಯನಾ?
ಸಂಶೋಧನಾ ಅಂದ್ರೆ ಯಾರಲ್ಲ, ಸತ್ಯ ಸಂಶೋಧನಾ ಅಂದ್ರೆ ಒಂದೇ ಸೈಡ್ ಅಲ್ಲ, ಎರಡು ಸೈಡ್ನು ಮಾತಾಡಬೇಕು, ಎರಡರದ್ದು ಇಬ್ಬರದ್ದು ನೋಡ್ಬೇಕು.
ನೇರವಾಗಿ ಕೇಳ್ತಾ ಇದ್ದೇನೆ, ಒಂದು ಬಲವಾದ ಸ್ಪಷ್ಟವಾದ ಸ್ಪಷ್ಟೀಕರಣವನ್ನ ಕೇಳ್ತಾ ಇದ್ದೇನೆ ವಿಜಯಲಕ್ಷ್ಮಿ ಮೇಡಮ್.
ಸರ್ ಲವ್ ಜಿಹಾದ್ ಇದೆಯೋ ಇಲ್ವೋ ಅವರ ಸಂಶೋಧನೆ ಸಬ್ಜೆಕ್ಟ್ ಆಗಿತ್ತು,
ಅಷ್ಟೇ ಅಷ್ಟೇ
ಅದು
ಅವರ ಸಂಶೋಧನೆ ಸಬ್ಜೆಕ್ಟ್ ಆಗಿತ್ತು.
ಅಷ್ಟೇ
ಅಲ್ಲ ಅಲ್ಲ ಲವ್ ಜಿಹಾದ್ ಅಂದ್ರೆ ಅದೇ ರೀತಿ ಆ ಹೆಸರು ಬಿಟ್ಟು ಇನ್ನೊಂದು ಹೆಸರಿನಿಂದ ಮಾಡ್ತಾ ಇದ್ದಾರಲ್ಲ, ಐದು ಕೇಂದ್ರಗಳಿದ್ದಾರೆ ಹಿಂದೂ ಕೇಂದ್ರಗಳು ಅಂತ ಹೇಳ್ತಾ ಇದ್ದಾರಲ್ಲ, ಅದ್ರ
ಹಾಂ ಹಾಂ ಸರ್, ದಯವಿಟ್ಟು ಅದ್ರ ಬಗ್ಗೆ ತಾವು
ಅದನ್ನ ಅದು ನೀವು
ಬಗ್ಗೆ
ಹೇಳಿ ಸರ್,
ಮಾಡಿ,
ಚರ್ಚೆನೇ ಬೇಡ ಅಂತ ಇದ್ದಾರೆ.
ದಯವಿಟ್ಟು ಅದ್ರ ಬಗ್ಗೆ ತಾವು ಹೇಳಿ ಸರ್.
ಅದನ್ನ
ಮಾತಾಡಿ, ನೀವು
ನೋ,
ನೀವು ಮಾಡಿ,
ಮಾತಾಡಿ.
ಶಫಿಯುಲ್ಲಾ ಸಾಹೇಬ್ ಅವರೇ,
ಅದನ್ನ ನೀವು ಮಾಡಿ.
ಇರ್ಬೋದು.
ಶಫಿಯುಲ್ಲಾ ಸಾಹೇಬ್ ಅವರು ನೇರವಾಗಿ ಪ್ರಶ್ನೆ ಕೇಳ್ತೀನಿ. ಹಿಂದೂ ಯುವತಿಯರು ಇಸ್ಲಾಂಗೆ ಎಷ್ಟು ಕನ್ವರ್ಟ್ ಆಗಿದ್ದಾರೋ ಅದಕ್ಕಿಂತಲೂ ದೊಡ್ಡ ಸಂಖ್ಯೆಯ ಮುಸ್ಲಿಂ ಯುವತಿಯರು ಹಿಂದೂ ಧರ್ಮಕ್ಕೆ ಕನ್ವರ್ಟ್ ಆಗಿದ್ದಾರೆ, ಅದು ತಮ್ಮ ವಾದನ?
ನೋಡಿ ನೋಡಿ ಆ ರೀತಿ ಅವ್ರು ಹೇಳ್ತಾ ಇದ್ದಾರೆ.
ಅದು ತಮ್ಮ ವಾದನ? ನೋ ನೋ ನೋ,
ನಾನು ಕೇಳಿ ಕೇಳಿ
ನೀವ್ ಹೇಳಿ, ನಿಮ್ದೇನಂತ ಹೇಳ್ರಿ,
ನಾನು ಅಶ್ರಫ್ ಅವ್ರನ್ನ ಅದನ್ನೇ ಕೇಳ್ತೀನಿ, ಅಶ್ರಫ್ ಅವ್ರನ್ನ ಅದನ್ನೇ ಕೇಳ್ತೀನಿ
ನೋಡಿ,
ನಿಮ್ದೇನಂತ ಹೇಳಿ.
ನಾನು, ಅಶ್ರಫ್ ಅವ್ರನ್ನ ಅದನ್ನೇ ಕೇಳ್ತೀನಿ ನಾನು.
ನಾನು ನಾನು
ತಮ್ಮ ತಮ್ಮ ಅಭಿಪ್ರಾಯ ಏನು ಸರ್?
ಇಲ್ಲ ಇಲ್ಲ ಇಲ್ಲ, ಖಂಡಿತವಾಗಿಯೂ ಕೂಡ ಪರ್ಸೆಂಟೇಜ್ ಬೇಸಲ್ಲಿ ನಾನು ಹೇಳ್ತಾ ಇಲ್ಲ, ಅದಕ್ಕೆ ಡಬಲ್
ನಾನು ಅಲ್ಲಿ ಸತ್ಯಾಂಶ ನೋಡಿದ್ರೆ ಮಾತ್ರ ಹೇಳಬಲ್ಲೆ.
ಮತ್ ಸುಮ್ನೆ ಇದ್ಬಿಡಿ.
ಅದನ್ನ
ನಾನು ನೋಡಿದ್ದೀನಿ,
ಅಥವಾ ಟ್ರಿಪಲ್ ಅಂತ ಹೇಳ್ತಾ ಇಲ್ಲ.
ನೀವ್ಯಾಕೆ
ಇರಿ ಒಂದ್ ನಿಮಿಷ ಇರ್ತೀರಾ ಹೆಗ್ಡೆ
ನಾನು
ಸುಮ್ನೆ ಇರ್ತೀರಾ?
ಅವ್ರೆ?
ನೋಡಿದ್ದೀನಿ.
ನೀವ್ಯಾಕೆ ಮತ್ತೆ ಹೇಳ್ತೀರಾ? ನೀವ್ಯಾಕೆ ಸುಮ್ನೆ ಹೇಳ್ತೀರಾ? ನಾನ್ ಸುಮ್ನೆ ಇದ್ದೀನಿ ಇಷ್ಟೊಂದ.
ಅಲ್ಲ ಅಲ್ಲ ಸರ್ ಸರ್ ಸರ್
ನೀವೇ ಮಧ್ಯೆ ಬರ್ತಾ ಇರೋದು, ನೀವೇ ಮಧ್ಯೆ ಬರ್ತಾ ಇರೋದು, ನೀವೇ ಮಧ್ಯೆ ಬರ್ತಾ ಇರೋದು, ನೀವೇ ಇಂಟಾಲರೆಂಟ್ ಆಗಿ
ಅಲ್ಲ, ಅವ್ರು ಮಾತಾಡಕ್ಕೆ ಬಿಡ್ತಾ ಇಲ್ಲ.
ಅಲ್ಲಲ್ಲ,
ಮಾತಾಡಕ್ ಕೊಡ್ತಾ ಇಲ್ಲ ಏನ್ ಇವರು, ಸ್ವಲ್ಪ ಡಿಸೆನ್ಸಿ ಇಲ್ಲ ಒಂಚೂರು.
ಮಾತಾಡ್ತಾ ಇರೋದು, ನೀವೇ ಇಂಟಾಲರೆಂಟ್ ಆಗಿ ಮಾತಾಡ್ತಾ ಇರೋದು. ಡಿಸೆನ್ಸಿ ನಿಮ್ಗಿಲ್ಲ, ನಿಮ್ಗಿಲ್ಲ decency,
No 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 what is decency?
Shafiulla
Hegde ಅವರೇ,
ಮಾತಾಡಕ್
ಅವರೇ, ಶಫಿಯುಲ್ಲಾ ಅವರೇ, ನೋ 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 ನೋ,
ನಿಮ್ಗೆ ಡಿಸೆನ್ಸಿ ಇಲ್ಲ.
ಅಲ್ಲ, ಎರಡು ಮಾತು ಹೇಳ್ತಾನೆ ಇವರು, ಬೊಬ್ಬೆ ಹೊಡೆದ್ರೆ ಹೆಂಗ್ ಮಾತಾಡೋದು?
ನಾನು ಇವ್ರು ಮಾತಾಡುವಾಗಲೂ ಬಿಡ್ತೇನೆ.
ಶಫಿ ಶಫಿ ಅಲ್ಲ ಶಫಿಯುಲ್ಲಾ ಅವರೇ, ಹಾಂ
ಅಲ್ಲ, ನಾನೇನು ಹೇಳ್ತಾ ಇದ್ದೇನೆ ನಾನೇನು ಹೇಳ್ತಾ ಇದ್ದೇನೆ
ಅಲ್ಲ
ಹಾಂ
ನೋಡಿ, ಅಲ್ಲಿ ಸತ್ಯಾಂಶ ಏನಿದೆ ಅಂತ ನನಗೆ ಗೊತ್ತಿಲ್ಲ.
okay,
ನಾನು ಎರಡು ಥರ ಯಾವ ರೀತಿ ಅದು ಮಾಡ್ತಾ ಇದ್ರು, ಮುಸ್ಲಿಮ್ಸು ಹಿಂದೂಸ್ಗೆ ಎಂಟೈಸ್ ಮಾಡೋದಾಗ್ಲಿ, ಹಿಂದೂ ಮುಸ್ಲಿಮ್ಸ್ಗೆ ಎಂಟೈಸ್ ಮಾಡೋದಾಗ್ಲಿ, ಎರಡನ್ನೂ ಖಂಡಿಸ್ತೇನೆ.
yes yes yes,
ಇದು ಯಾವುದು ಧಾರ್ಮಿಕವಾದದ್ದಲ್ಲ. ನಾನು ಹಿಂದೂಗಳು ಮುಸಲ್ಮಾನರು ಇಬ್ಬರ ಮಧ್ಯೆನೂ ಬದುಕ್ತಾ ಇದ್ದೇನೆ, ಯಾರೂ ಇದು ಇಷ್ಟಪಡುವಂಥದ್ದಲ್ಲ.
this is a wonderful stand sir, appreciable stand, appreciable stand ಇದು.
ಹಿಂದೂಗಳು ಇಷ್ಟ ಇಷ್ಟಪಡ, ಮುಸಲ್ಮಾನರು ಇಷ್ಟಪಡಲ್ಲ.
ಇದು ಇದು ಇದನ್ನ ಇದನ್ನ
ಶಫಿಯುಲ್ಲಾ ಅವ್ರಿಗೆ ನಾನು ದೊಡ್ಡ ನಮಸ್ಕಾರ ಹೇಳ್ತೀನಿ. ನೀವು ಹೇಳೋದಕ್ಕೆ ನಾನು ನೂರಕ್ಕೆ ನೂರು ಒಪ್ತೀನಿ. ಆದರೆ ನಿಮ್ಮಂಥವ್ರು ಅಲ್ಲ ಇಲ್ಲ, ಮುಸಲ್ಮಾನರ ಮೇಲೆ ಅಲ್ಲ, ಅದು ಸಂಘಟನೆ ಮೇಲೆ.
ಅಲ್ಲ, ಬರೀ ಮುಸಲ್ಮಾನರ ಮೇಲೆ ಕೂರ್ಸೋದು ಬೇಡ ಅಂತ ಇದ್ದೀನಿ.
ಅವರು ಮುಸ್ಲಿಮ್ಸ್ ಅಲ್ಲ, ಮುಸ್ಲಿಮ್ಸ್ ಹೆಸರಿನಲ್ಲಿ ಮುಸ್ಲಿಮ್ಗೆ ಕೆಟ್ಟ ಹೆಸರು ತರುವಂತ ಕೆಲಸ
ನೋಡಿ ವಿಜಯಲಕ್ಷ್ಮಿ ಅವರೇ, ಕೇರಳದ ಕಣ್ಣೂರಿನಲ್ಲಿ ರಾಹಿಲಾ
ಇಲ್ಲಿ ಇಲ್ಲಿ
ಮಾಡುವಂಥವ್ರು.
ಎನ್ನುವಂತಹ
ಆಕ್ಚುಲಿ ನನ್ಗೇನು ತೋರ್ತಾ ಇದೆ
ಯಾಕಂದ್ರೆ ಕೇಳಿ
ಒಬ್ಬ ಮುಸ್ಲಿಂ ಯುವತಿ
ಅಂದ್ರೆ ಇದೊಂದು ರಾಜ
ಒಂದ್ ನಿಮಿಷ, ದಯವಿಟ್ಟು
ಮುಸ್ಲಿಮ್ಸ್ಗೆ ಕೆಟ್ಟ ಹೆಸರು
ಇತ್ತೀಚೆಗಷ್ಟೇ,
ದಯವಿಟ್ಟು
ತರೋಂಥವ್ರನ್ನು ಖಂಡಿಸೋಣ, ಹಿಂದೂಸ್ಗೆ ಕೆಟ್ಟ ಹೆಸರು ತರ್ತಾ ತರ್ತಾ
ನೋಡಿ ಒಂದ್ ನಿಮಿಷ ನನ್ನ ಮಾತನ್ನು ಕೇಳಿ ವಿಜಯಲಕ್ಷ್ಮಿ ಅವರೇ,
ಖಂಡಿತವಾಗಿಯೂ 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 ಎಸ್.
ಇರೋರ್ನು ಖಂಡಿಸೋಣ.
ನೋಡಿ, ಬಾಂಬೆ ಇದು ಬೆಂಗಳೂರು ಬ್ಲಾಸ್ಟಲ್ಲಿ ಅರೆಸ್ಟ್ ಆಗಿ ಜೈಲ್ನಲ್ಲಿರೋರು, ಅವ್ರಿಗೆ ಸಿಮ್ ಕಾರ್ಡ್ ಕೊಟ್ಟಂಥ ನೌಶಾದ್ ಅನ್ನೋನ್ಗೆ ಆ ಕಾರ್ಡ್ ಕೊಟ್ಟಂಥ ಕ್ರಿಶ್ಚಿಯನ್ ಹುಡುಗಿ ಕನ್ವರ್ಟ್ ಆದವಳು, ಅವಳು ಮಿಸ್ ಕ್ರಿಶ್ಚಿಯನ್.
ಕೇರಳದ ಕೇರಳದ ಕಣ್ಣೂರಿನಲ್ಲಿ ರಾಹಿಲಾ ಎನ್ನುವಂತಹ ಮುಸ್ಲಿಂ ಯುವತಿ.
ಯಾವ ಯಾವ ಕೇಸಲ್ಲಿ?
ಈ ಇದು ಈ ಆ ಸಮಯದಲ್ಲಿ ಆಗಿತ್ತು, ನಾವು ಹೋಗಿದ್ದ ಸಮಯದಲ್ಲಿ.
ಓಕೆ,
ಹಾಗಾಗಿ ನಾನು ಹೇಳ್ತಾ ಇರೋದು, ನಾವೀಗ ಹಿಂದೂ ಮುಸ್ಲಿಂ ಅಂತ ಜಗಳಾಡೋದು ಬೇಡ. ನಮ್ಮ ದೇಶಕ್ಕೆ ಅಪಾಯ ಮಾಡುವಂಥ ಈ ಕುತಂತ್ರ ಏನು ನಡೆದಿದೆಯಲ್ಲ, ಆ ಕೋಮವಾದ ಅಲ್ಲ, ಕೋಮವಾದ ಅಂತ ಇಲ್ಲ ನಾನು, ಕುತಂತ್ರ.
ಕೋಮುವಾದವನ್ನ ಕೋಮುವಾದವನ್ನ ಅಂತ ಹೇಳಿ ಕೋಮುವಾದ ನಿಲ್ಬೇಕು. ಅಲ್ಲಮ್ಮ, ಇಲ್ಲಿ ಇಲ್ಲಿ ಅದೇ
ಎಸ್ ಎಸ್,
ದೇಶ
ರೀತಿನಲ್ಲಿ
ಕೋಮುವಾದ ಕೋಮುವಾದ
ದೇಶ ಅಲ್ಲ ಅಲ್ಲ
ಅದು ಕೂಡ ಕುತಂತ್ರನೇ, ಅದು
ಕುತಂತ್ರನೇ,
ಅಲ್ಲ ಅಲ್ಲ
ಕೂಡ ಕುತಂತ್ರನೇ.
ಕೋಮುವಾದನು ಕುತಂತ್ರನೇ.
Yes
ಕೋಮುವಾದ ಕುತಂತ್ರ
they
yes
ಅಲ್ಲ.
ದೇಶಕ್ಕೆ ಅಭದ್ರವಾಗಿ ನಮ್ಮ ಸುಭದ್ರತೆಯನ್ನು ಹಾಳು ಮಾಡುವಂಥ ಏನು ಈ ಕುತಂತ್ರ ಇದೆಯಲ್ಲ, ಅದನ್ನು ಖಂಡಿಸೋಕ್ಕೆ ನಾನು ಏನು ಕಂಡಿದ್ದೀನಿ ಅದನ್ನ ಹೇಳ್ತಾ ಇದ್ದೀನಿ.
ಯಾವುದೇ ಕೋಮುವಾದ ಆಗಲಿ, ಯಾವುದೇ ಕೋಮುವಾದ ಕುತಂತ್ರನೇ.
yes
ದಯವಿಟ್ಟು ಅದನ್ನ ಕೇಳಬೇಕು. ನಾನು ಮಾತಾಡುವಾಗ ದಯವಿಟ್ಟು ಮಾತಾಡಬೇಡಿ, ದಯವಿಟ್ಟು ಪ್ಲೀಸ್, ಕೈ ಮುಗಿದು ಕೇಳ್ಕೊತೀನಿ.
ಇಲ್ಲಿ
ನಿಮ್ಮ ಹಾಗೆ ಗಂಡಸರ ಹಾಗೆ ಕಿರ್ಚಕ್ಕಾಗಲ್ಲ. ಸಿ, ಹೆಣ್ಮಕ್ಳ ಬಗ್ಗೆ ಭಾಳ ಕಾಳಜಿ ಇದೆ. ಆ ಹುಡುಗಿಯರು ಸೂಯಿಸೈಡ್ ಮಾಡ್ಕೊಂಡಿದ್ದಾರೆ. ಆ ಹುಡುಗಿಯರು ಎಂಟೈಸ್ ಆಗಿ ಹೋದ್ಮೇಲೆ, ಕನ್ವರ್ಟ್ ಆದಮೇಲೆ ಆ ಗಂಡನ ಮನೆಯಲ್ಲಿ ಅವರು ಸೇರಿಸ್ಕೊಳ್ಳೋದಿಲ್ಲ. ಯಾಕಂದರೆ ತಂದೆ ತಾಯಿ ಶಫಿಯುಲ್ಲಾ ಅವರು, ಆ ತಂದೆ ತಾಯಿಗಳು ಅಲ್ಲಿ ಸೇರಿಸ್ಕೊಳ್ಳೋದಿಲ್ಲ. ಇಲ್ಲಿ ವಾಪಸ್ ಬಂದರೆ
ನಂತರ ಅವರೇ ಜಾಸ್ತಿ ಇರೋದು, ಏನ್
yes
ಅಲ್ಲ, ಇಲ್ಲಿ ಇಲ್ಲಿ ವಾಪಸ್
ಮಾಡೋಕ್ಕಾಗುತ್ತೆ? ಸಮಾಜದಲ್ಲಿ
yes
ಬಂದರೆ
ಅಂಥವರೇ ಜಾಸ್ತಿ ಇರೋದು.
yes
ಅಲ್ಲ, ಒಂದು ನಿಮಿಷ, ಇಲ್ಲಿ ವಾಪಸ್ ಬಂದರೆ ಈ ತಂದೆ ತಾಯಿಗಳು ತಮ್ಮ ಮನೆಗೆ ಓಡ್ ಹೋಗಿದ್ದ ಹುಡುಗಿ ಅಂತ ಇವ್ರು ಸೇರಿಸ್ಕೊಳ್ಳಲ್ಲ.
ಕೇಳಿ ಕೇಳಿ ಅಲ್ಲಿ
ಹೌದು,
ಆ ಹುಡುಗಿಯರು ಎಲ್ಲಿ ಹೋಗ್ಬೇಕು ಲೆಕ್ಕ ಹಾಕಿ. ನಾನು ಒಬ್ಬ ಹೆಣ್ಮಗಳಾಗಿ ಹೆಣ್ಮಕ್ಳಿಗಾಗೋ ಅನ್ಯಾಯಕ್ಕಾಗಿ ನಾನು ಏನು ಕಂಡಿದ್ದೀನಿ ಅದನ್ನ ಹೇಳ್ತಾ ಇದ್ದೀನಿ. ಇದು ಕೋಮುವಾದಕ್ಕೆ ಅಲ್ಲ. ಆ ಹುಡುಗಿಯರನ್ನ ಕೆಟ್ಟ ರೀತಿಯಿಂದ ಉಪಯೋಗಿಸ್ ಮಾಡ್ತಾರೆ. ಒಬ್ಬೊಬ್ಬ ಹುಡುಗ ನಾಲ್ಕು ನಾಲ್ಕು ಹುಡುಗಿಯರನ್ನ ಇದು ಮಾಡಿ ಕನ್ವರ್ಟ್ ಮಾಡಿ ಅವನೇನೋ ದುಡ್ಡು ತೊಗೊಂಡ್ಬಿಡ್ತಾನೆ. ಈ ಹುಡುಗಿಯರ ಗತಿ ಏನು? ಆ ಕಡೆಗೆ ಆ ಗಂಡ ಅಂತ ಅನ್ಕೊಂಡವನ ಮನೆಯಲ್ಲಿ ತಂದೆ ತಾಯಿ ಸೇರ್ಕೊಳ್ಳಲ್ಲ, ಇಲ್ಲಿ ಇಲ್ಲಿ ಸೇರಿಸ್ಕೊಳ್ಳಲ್ಲ.
ಅದೇ ವಿಚಾರ, ಆ ವಿಚಾರ ನೈಜ ಕೋಮುವಾದ ಆಗಿರ್ಬೋದು, ಅದೆಲ್ಲದೂ ಆಗಿರ್ಬೋದು.
ಈ ಪರಿಸ್ಥಿತಿ ಆಗಿದ್ರಿಂದ ಸ್ವಲ್ಪ ದಯವಿಟ್ಟು ದಯವಿಟ್ಟು ಮುಗ್ಸಕ್ ಬಿಡಿ.
yes.
ನೀವು ಸುಮ್ಮನೆ ಇರ್ತೀರಾ ಒಂದ್
ಅದೇ ಸೇಮ್
Madam, ನಾನು
ಸ್ವಲ್ಪ?
ಯಾಕೆ
ಇನ್ಸಿಡೆಂಟ್, ಅದೇ ಸೇಮ್ ಇನ್ಸಿಡೆಂಟ್
ಬೇರೆಯವ್ರಿಗೆ ಹೋಗ್ತೀನಿ. ನಾನು ಎಸ್ ಎಸ್
ಸುಮ್ಮನೆ ಇರ್ತೀರಾ?
ಇಲ್ಲಿ
ಮೇಡಮ್ ಮೇಡಮ್ ನಿಮ್ಮ ನಿಮ್ಮ
ಇದು ನಾನು
ಅಲ್ಲ, ಮುಗ್ಸಕ್ ಬಿಡಿ.
ಸೆಂಟೆನ್ಸ್ ಕಂಪ್ಲೀಟ್ ಮಾಡಿ, ನಿಮ್ಮ ನಿಮ್ಮ
ಅಲ್ಲ, ಅದೇ
ವಿಜಯಲಕ್ಷ್ಮಿ ಅವರೇ ನೋಡಿ,
ಸೆಂಟೆನ್ಸ್ ಕಂಪ್ಲೀಟ್ ಮಾಡಿ. ನಾನು
ರೀತಿಯ ಸೇಮ್ ಕೋಮುವಾದ,
ಇಂತಹ ಎಷ್ಟು
ಎಸ್ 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 ನಾನು
ಅದೇ ರೀತಿಯ
ಪ್ರಕರಣಗಳು
ನಾನು
ಸೇಮ್ ರೀತಿಯ ಇನ್ಸಿಡೆಂಟ್
ದಾಖಲಾಗಿದೆ
sultan beary ಮತ್ತು ಅಶ್ರಫ್ ಅವರ ರಿಯಾಕ್ಷನ್ಗೆ ಹೋಗ್ತೀನಿ.
ಸೇಮ್.
ಎಸ್
ಆಮೇಲೆ ಆ ಹುಡುಗಿಯರನ್ನ as an agent for the ನಮ್ಮ ದೇಶದ ವಿರುದ್ಧಕ್ಕೆ ಉಪಯೋಗಿಸ್ತಾ ಇರೋದು ಇದು ಸತ್ಯ ಅಂತ ಗೊತ್ತಾಗಿದೆ.
ವಿಜಯಲಕ್ಷ್ಮಿ ಅವರೇ. ನೋಡಿ, ನೀವು ಇಂಥ ಎಷ್ಟು ಪ್ರಕರಣಗಳು ದಾಖಲಾಗಿದೆ, ಎಷ್ಟು ಪ್ರಕರಣಗಳು ಇಂತಹ ಪ್ರಕರಣಗಳಿದೆ, ಅಂಕಿಅಂಶ ಸಹಿತವಾಗಿ ವಿವರಿಸಿ, ಎಷ್ಟು ಯಾವ
ಆ ತಂದೆ ತಾಯಿಗಳು ಅಳುವನ್ನು ಯಾರಾದರೂ ಕಂಡ್ರೆ ಶಫಿಯುಲ್ಲಾ, ಸುಲ್ತಾನು ಇವರು ಕೂಡ ಎಲ್ಲರೂ ಕಣ್ಣೀರು ಹಾಕಿರೋದು.
ಅಲ್ಲ,
ಠಾಣೆಗಳಲ್ಲಿ
ಇದು
ಕಣ್ಣೀರು ಕಣ್ಣೀರು
ದಾಖಲಾಗಿದೆ ಪ್ರಕರಣ.
ಇದು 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 ಹಿಂದೂ ಮತ್ತೆ ಮುಸ್ಲಿಂ ಪ್ರಶ್ನೆ ಅಲ್ಲ.
ಖಂಡಿಸ್ತಾನೆ.
ಆ ವ್ಯವಸ್ಥಿತವಾಗಿ ಏನು ಆಂಟಿ ಸೋಷಿಯಲ್ ಎಲಿಮೆಂಟ್ಸ್ ಮಾಡ್ತಾ ಇದ್ದಾರಲ್ಲ, ಅದು ದೇಶ ವಿರೋಧ ಕೆಲಸಕ್ಕಾಗಿ ಮಾಡ್ತಾ ಇದ್ದಾರೆ. ಇದು ನಮ್ಮ ದೇಶಕ್ಕೆ ದೊಡ್ಡ ದುರಂತ ಬರುತ್ತೆ ಅನ್ನೋದು ಎಲ್ಲರೂ ನೆನ್ಪಿಟ್ಕೋಬೇಕು. ಇದಕ್ಕೆ ಒಂದು ಕತೆ ಹೇಳ್ತೀನಿ. ಒಂದು ಹಾವಿತ್ತಂತೆ, ಹಾವು ಬಂದಿತ್ತೆ, ಅದನ್ನ ಹಿಡಿಯೋಕೆ ಅಂತ ಕತೆ.
ಎಸ್ ಎಸ್ ನಾನು ನಾನು ಅಶ್ರಫ್ ಅವ್ರದ್ದೊಂದು ರಿಯಾಕ್ಷನ್ ತಗೊಂಡ್ಬಿಡ್ತೀನಿ. ಎಸ್ ಅಶ್ರಫ್ ಅವರೇ, ಅಶ್ರಫ್ ಅವರೇ, ಮತ್ತೆ ನಾನು ನಿಮ್ಮನ್ನು ಅದೇ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಹೇಳಿ ಖಂಡಿತ.
ಎಷ್ಟು ಸಂಖ್ಯೆಯಲ್ಲಿ ಎಷ್ಟು ಸಂಖ್ಯೆಯಲ್ಲಿ ಹಿಂದೂ ಅಥವಾ ಕ್ರಿಶ್ಚಿಯನ್ ಹುಡುಗಿಯರು ಇಸ್ಲಾಮಿಗೆ ಮತಾಂತರ ಆಗಿದ್ದಾರೋ ಅದಕ್ಕಿಂತ ದೊಡ್ಡ ಸಂಖ್ಯೆಯಲ್ಲಿ ಮುಸ್ಲಿಂ ಹುಡುಗಿಯರು ಹಿಂದೂ ಅಥವಾ ಕ್ರಿಶ್ಚಿಯನ್ ಆಗಿದ್ದಾರಾ? ಅಲ್ಲಿ ಐದು ಕೇಂದ್ರಗಳು ಅವ್ರದ್ದಿದೆ ಅಂತೀರಿ, ಎರಡೇ ಕೇಂದ್ರಗಳು ನಮ್ದಿದೆ ಅಂತೀರಿ.
ನೋಡಿ, ಇಲ್ಲಿ ನಾನು ಕೇಂದ್ರಗಳನ್ನು ಸಂಖ್ಯೆಯನ್ನು ಅಥವಾ ಪರ್ಸೆಂಟೇಜ್ ಶೇಕಡಾವಾರು ಇಷ್ಟು ಮಂದಿ ಅಂತ ಹೇಳೋದಕ್ಕೆ ಖಂಡಿತವಾಗಿ ಇಚ್ಛೆಪಡುವುದಿಲ್ಲ. ಇಲ್ಲಿ ಸಂವಿಧಾನದಲ್ಲಿ ಅವಕಾಶ ಇದೆ. ಒಬ್ಬ ಮುಸಲ್ಮಾನನಾದಂತಹ ವ್ಯಕ್ತಿ ಆತನ ಸ್ವಇಚ್ಛೆಯಿಂದ ಹಿಂದೂ ಧರ್ಮಕ್ಕೆ ಮತಾಂತರಗೊಳ್ಬಹುದು, ಅಥವಾ ಒಬ್ಬ ಹಿಂದೂ ಧರ್ಮದಲ್ಲಿದ್ದಂತಹ ವ್ಯಕ್ತಿ ಅಥವಾ ಹುಡುಗ ಅಥವಾ ಹುಡುಗಿ ಸ್ವಇಚ್ಛೆಯಿಂದ ಇಸ್ಲಾಂ ಧರ್ಮವನ್ನ ಅಧ್ಯಯನ ಮಾಡಿ ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಬಹುದು.
ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಅಶ್ರಫ್ ಅವರೇ, ಅಶ್ರಫ್ ಅವರೇ, ನಾನು ಇದುವರೆಗೂ ನಾನು ಇದುವರೆಗೂ ಅರ್ಥ
ಇಲ್ಲದಿದ್ದರೆ ಒಬ್ಬ ಹಿಂದೂ ಧರ್ಮದ ಯುವತಿ ಮುಸ್ಲಿಂ ಯುವಕನೊಂದಿಗೆ, ನನ್ನ ಮಾತನ್ನು ಪೂರ್ತಿಗೊಳಿಸ್ತೇನೆ ಅಜಿತ್ ರವರೇ.
ಅಶ್ರಫ್ ಅವ್ರಿಗೊಂದು ಪ್ರಶ್ನೆ, ಒಂದು ಪ್ರಶ್ನೆ ನಾನು ಅಶ್ರಫ್ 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 ಅವ್ರಿಗೆ ಒಂದು ಪ್ರಶ್ನೆ.
ಮಾಡಿಕೊಂಡಿದ್ದರ ತದ್ವಿರುದ್ಧ ಇದೆ ಇದು. ಎಸ್ ಎಸ್ ನಾನು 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 ಶಫಿವುಲ್ಲಾ ಅವ್ರು ನಿಮಗೆ ಹೇಳ್ತಾ ಇದ್ದೀನಿ. ನಾನು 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 ನಿಮ್ಮನ್ನು ಪ್ರಶ್ನೆ ಕೇಳ್ತಾ ಇದ್ದೀನಿ. ಅಶ್ರಫ್ ಅವರು ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಒಬ್ಬ ಮುಸ್ಲಿಂ ಆಗಿರುವಂಥವನು ತನ್ನ ಸ್ವ ಇಚ್ಛೆಯಿಂದ ಇನ್ನೊಂದು ಧರ್ಮಕ್ಕೆ ಮತಾಂತರ ಆಗಬಹುದು ಅನ್ನುವಂಥ ಸ್ಟೇಟ್ಮೆಂಟ್ ಅಶ್ರಫ್ ಅವ್ರದ್ದು. ಒಪ್ಕೊಳ್ತೀರಾ? ಇಸ್ಲಾಂನಲ್ಲಿ ಇದಕ್ಕೆ ಅವಕಾಶ ಇದೆಯಾ?
ಇಸ್ಲಾಂನಲ್ಲಿ ಅವಕಾಶ ಇಲ್ಲ,
ಹ್ಞೂ
ಇಸ್ಲಾಮಿನಲ್ಲಿ
ಆದರೆ
ಭಾರತದ
ಹ್ಞೂ
ಮತ್ತೆ
ಬೇರೆ
ನೋ ನೋ ಒಂದು
ಸಂವಿಧಾನದಲ್ಲಿ
ಈ
ಯಾವ
ಒಂದು ನಿಮಿಷ ಒಂದು
ಮತ್ತೆ
ದೇಶದ
ನಿಮಿಷ ಸರ್, ಒಂದು
ಅಲ್ಲ ಅಲ್ಲ
ಬೇಕಾದಾಗ
ಸಂವಿಧಾನದಲ್ಲಿದೆ ಅಂತ ಹೇಳ್ತಾ
ನಿಮಿಷ ಸರ್.
ಯಾವ
ಸಂವಿಧಾನ, ಬೇಡವಾದಾಗ
ಇದ್ದೇನೆ.
ಧರ್ಮದಲ್ಲೂ ನನಗೆ ತಿಳಿದ ಹಾಗೆ
ಹಾಂ
ಇಸ್ಲಾಮ.
ನಾನು ನಾನು
ಎಸ್ ಒಂದೇ ನಿಮಿಷ ಒಂದೇ ನಿಮಿಷ ಅಶ್ರಫ್ ಅವರೇ ಬರ್ತೀನಿ
ನಾನು ಇಲ್ಲಿ ಅದನ್ನೇ ಹೇಳಲಿಕ್ಕೆ
ಇರ್ರಿ
ಸರ್, ಒಂದೇ ನಿಮಿಷ
ಇಷ್ಟಪಡ್ತಾ ಇದ್ದೇನೆ.
ಬೇರೆ ಧ ನಾನು
ಬರ್ತೀನಿ ಬರ್ತೀನಿ sultan beary ಅವರೇ, sultan beary ಅವರೇ,
ಅದೆಷ್ಟೋ ಮುಸ್ಲಿಂ ಮೂಲಭೂತವಾದಿಗಳು
ನಾ ಇರ್ರಿ
ನೋ ಸುಲ್ sultan beary ಅವರೇ, you are not not an authority on
ಸಹ ಇದೇ ರೀತಿಯಲ್ಲಿ ತಗೊಳ್ತಾರೆ.
sir ನೋಡಿ
Islam. ಇಸ್ಲಾಂ ಮೇಲೆ ನಿಮ್ ನೀವು ಅಥಾರಿಟಿ ಅಲ್ಲ, ನೀವು ಭಾರತದ ಸಂವಿಧಾನದ ಮೇಲೆ ಅಥಾರಿಟಿ, ಭಾರತದ ಕಾನೂನಿನ ಮೇಲೆ ಅಥಾರಿಟಿ, ಇಸ್ಲಾಂ ಮೇಲೆ ಅಥಾರಿಟಿ ಇರುವಂಥವ್ರು ಶಫಿವುಲ್ಲಾ ಸಾಹೇಬ್ ಅವರು.
ನೋಡಿ ನೋಡಿ ನಾನು ನಾನು ಇಸ್ಲಾಂ ಸ್ಟಡಿ ಮಾಡಿದ್ದೇನೆ, ಬೇರೆ ಧರ್ಮಗಳಲ್ಲೂ ಸ್ಟಡಿ ಮಾಡಿದ್ದೇನೆ.
ಎಸ್,
ಆದಷ್ಟು ಯಾವ ಧರ್ಮನೂ ಬೇರೆ ಧರ್ಮಕ್ಕೆ ಹೋಗಿ ಅಂತ ಯಾವ ಧರ್ಮದಲ್ಲೂ ಇಲ್ಲ, ಹೋಗಬಾರ್ದು ಅಂತಾನು ಯಾವ ಧರ್ಮದಲ್ಲೂ ಇಲ್ಲ, ಹಿಂದೂ ಧರ್ಮದಲ್ಲೂ ಇಲ್ಲ.
ಹೋಗಿ ಅಂತಿಲ್ಲ ಸರ್, ಹೋಗಬಾರ್ದು ಅಂತಿದ್ಯಾ ಅಂತ ಕೇಳ್ತಾ ಇರೋದು.
ತಾವು ಸ್ಟಡಿ ಮಾಡಿದರೆ ನೋಡಿ ದಯವಿಟ್ಟು, ನನಗೆ ಗೊತ್ತಿದೆ ಹಿಂದೂ ಧರ್ಮದಲ್ಲೂ ಇಲ್ಲ, ಕ್ರೈಸ್ತರಲ್ಲೂ ಇಲ್ಲ, ಯಾವುದ್ರಲ್ಲೂ ಹೋಗಬಾರ್ದು. ಆದರೂ ಜನ ಹೋಗ್ತಾರೆ. ಇದ್ರ ಹೋಗೋದನ್ನು ಅವ್ರು ಇಷ್ಟಪಟ್ಟು ಹೋಗೋದನ್ನು ಸಂವಿಧಾನ ಕೊಟ್ಟಿರೋ ಹಕ್ಕನ್ನು ಉಪಯೋಗಿಸ್ಕೊಂಡ್ರೆ ಬೇರೆ ವಿಷಯ. ಎಂಟೈಸ್ ಮಾಡಿ ದುಡ್ಡಿಂದ, ಫೋರ್ಸಿಂದ ಅಥವಾ ಬೇರೆ ರೀತಿಯಿಂದ ಎಳೆಯೋದು ಇದು ಖಂಡನೀಯವಾದದ್ದು. ಯಾರೇ ಹೇಳಿರಿ, ಯಾವುದೇ ಧರ್ಮಕ್ಕೆ ಸೇರಿದವರಾಗಲಿ,
ಅದು ಖಂಡಿತ, ಅದನ್ನು ನಾನು ಒಪ್ತೇನೆ,
ಇದನ್ನು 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 ಸಂಪೂರ್ಣವಾಗಿ ಬೆಂಬಲಿಸಬೇಕು,
ಇದು ಇದು ಯಾರು ಇಷ್ಟಪಡುವಂಥದ್ದಲ್ಲ.
ಅಲ್ಲ
ಇದನ್ನು
ಅದನ್ನು ನಾನು
ಅಲ್ಲ ಎಸ್
ಸಂಪೂರ್ಣವಾಗಿ
ಖಂಡಿತ ಒಪ್ತೇನೆ.
ಎಸ್
ಬೆಂಬಲಿಸಬೇಕು.
ಹೌದು.
ಅಶ್ ಅಶ್ರಫ್ ಅವರೇ, ಅಶ್ರಫ್ ಅವರು ನಿಮ್ಮ ಸ್ಟೇಟ್ಮೆಂಟ್ನಿಂದ ಮುಂದುವರಿಸಿ.
ಅಶ್ರಫ್ ಅವ್ರಿಗೆ ಒಂದು ಪ್ರಶ್ನೆ, ಅಶ್ರಫ್ ಅವ್ರಿಗೆ ಒಂದು ಪ್ರಶ್ನೆ.
ಯಾ
ಅಶ್ರಫ್ ಅವರೇ, ಒಂದು ಮಾತನ್ನು ಹೇಳಿದ್ರಿ ನೀವು ಸಂವಿಧಾನ ಹಕ್ಕೊಟ್ಟಿದೆ ಅಂತ.
ನೋಡಿ, ಇಲ್ಲಿ ನೋಡಿ ವಿಜಯಲಕ್ಷ್ಮಿ ಅವರು
ಆದರೆ ನಾನು ಎಂಟೈಸ್ ಮಾಡೋದನ್ನ ತಪ್ಪು ಅಂತ ಹೇಳ್ತೇನೆ, ಇಸ್ಲಾಂನಲ್ಲೂ ಅದಿಲ್ಲ ಅಂತ ಹೇಳ್ತೇನೆ. ಅದಕ್ಕೆ ನೀವೇನು ಹೇಳ್ತೀರಾ?
ಆಮಿಷ ಒಡ್ಡಿ ಬಲೆಗೆ ಬೀಳಿಸಿಕೊಳ್ಳೋದು, ಆಮಿಷ ಒಡ್ಡಿ ಬಲೆಗೆ ಬೀಳಿಸಿಕೊಳ್ಳೋದು ತಪ್ಪು, ಅದು ಇಸ್ಲಾಂನ ವಿರುದ್ಧ.
ನೋಡಿ, ಇಲ್ಲಿ ಇಸ್ಲಾಮಿನ ಖಂಡಿತವಾಗಿಯೂ ಕೂಡ ಆಮಿಷ ಒಡ್ಡಿ ಆಮಿಷ
ಶಫಿವುಲ್ಲಾ ಸಾಹೇಬ್ ಅವರ ಸ್ಟೇಟ್ಮೆಂಟ್ ಅದು.
ಇಲ್ಲಿ ನೋಡಿ, ಒಬ್ಬ ಇಸ್ಲಾಮನ್ನ ಸ್ವೀಕರಿಸಬೇಕಾದರೆ ಅವನಿಗೆ ಕಂಡೀಷನ್ಗಳಿದೆ. ಅವನಿಗೆ ಯಾವ ರೀತಿ ಒಬ್ಬ ಒಬ್ಬ ಒಬ್ಬನನ್ನ ಬಲವಂತಪಡಿಸಿ ಇಸ್ಲಾಮಿಗೆ ಮತಾಂತರ ಮಾಡಿದರೆ ಅವನು ಮುಸ್ಲಿಮನಾಗುವುದಿಲ್ಲ. ಅಥವಾ ಒತ್ತಾಯಪೂರ್ವಕವಾಗಿ ಒಬ್ಬನನ್ನ ಮುಸಲ್ಮಾನ ಮಾಡಿದರೆ ಅವನು ಮುಸಲ್ಮಾನನಾಗ್ತಾ ಇಲ್ಲ.
ಇಸ್ಲಾಂನಲ್ಲಿ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದೇನೆ, ನೀವು ಹೇಳಿ ಅದಕ್ಕೆ ಉತ್ತರ ಕೊಡಿ.
ನನ್ನ ವಾದ ಬಹಳ ಸ್ಪಷ್ಟ. ಅಧ್ಯಯನ ಮಾಡಿಕೊಂಡು ಅಧ್ಯಯನ ಮಾಡಿಕೊಂಡು ಇಸ್ಲಾಮಿನ ಬಗ್ಗೆ ಅಧ್ಯಯನ ಮಾಡಿಕೊಂಡು ನಾನು ಮುಸಲ್ಮಾನನಾಗಬೇಕು ಅಂತ ಹೇಳಿಕೊಂಡು ಬಂದರೆ ಆತನಿಗೆ ಸಂವಿಧಾನ ಅವಕಾಶ ಕಲ್ಪಿಸಿದೆ. ಇದನ್ನು ನಾನು ಹೇಳ್ತಾ ಇದ್ದೇನೆ.
ಬಹಳ ಸ್ಪಷ್ಟ ಇದೆ. ಅದೇ ರೀತಿ ನೋಡಿ, ವಿಜಯಲಕ್ಷ್ಮಿ ಮೇಡಮ್ ಅವರು ಹೇಳಿದ್ರು, ಬಹಳಷ್ಟು ಹಿಂದೂ ತಾಯಂದಿರ ಕಣ್ಣೀರ ಬಗ್ಗೆ ಅವರು ವಾದ ಮಂಡಿಸಿದ್ರು. ಕೇರಳದ ಕಣ್ಣೂರಿನಲ್ಲಿ ರಾಹಿಲಾ ಎನ್ನುವಂತಹ ಮುಸ್ಲಿಂ ಯುವತಿ ಇತ್ತೀಚೆಗೆ ನಡೆದಂತಹ ಒಂದು ಘಟನೆ ಸಾಮಾಜಿಕ ಜಾಲತಾಣದಲ್ಲಿ ಬಹಳಷ್ಟು ವೈರಲ್ ಆದಂತಹ ಒಂದು ವಿಡಿಯೋ ಬಂದಿತ್ತು. ತನ್ನ ಆ ಹುಡುಗಿಯ ತಂದೆ ಕೋರ್ಟಿನ ಆವರಣದಲ್ಲಿ ರಾಹಿಲಾ ರಾಹಿಲಾ ಅಂತ ಹೇಳಿಕೊಂಡು ಕಣ್ಣೀರನ್ನ ಹಾಕಿಕೊಂಡು ಮಗಳನ್ನ ಕರೀತಾಳೆ. ಆದ್ರೆ ಆ ಮಗಳು ತಾನು ಇಷ್ಟಪಟ್ಟಂತಹ ಹಿಂದೂ ಯುವಕನೊಂದಿಗೆ ವಿವಾಹವಾಗುವುದಕ್ಕೆ ಕೋರ್ಟಿನಿಂದ ಅನುಮತಿ ಪಡೆದುಕೊಂಡು ಆ ಯುವಕನೊಂದಿಗೆ ಹೋಗುವುದಕ್ಕೆ ಇಚ್ಛೆಯನ್ನು ವ್ಯಕ್ತಪಡಿಸ್ತಾಳೆ. ಯಾಕೆ ನಾನು ಕೇಳುವಂತಹದ್ದು, ವಿಜಯಲಕ್ಷ್ಮಿ ಮೇಡಮ್ ರವರೇ, ಇಂತಹ ತಾಯಂದಿರ ಕಣ್ಣೀರನ್ನ ಕೂಡ ನೀವು ನೋಡ್ಲಿಕ್ಕೆ ಹೋಗ್ಲಿಲ್ಲ.
ಇಲ್ಲ, ಇದಕ್ಕೆ ನಾನು ಉತ್ತರ ಕೊಡ್ಬೇಕಾಗತ್ತೆ.
ನಾನು
ಕೇವಲ ನೀವು ಒಂದು ಒಂದು
ಎಸ್
ಇದಕ್ಕೆ ನಾನು ಐಡಿಯಾಲಜಿಕಲ್
ಒಂದು ಆಂಗಲ್ ಅಲ್ಲಿ ಮಾತ್ರ ತಮ್ಮ
ಎಸ್
ಬ್ಯಾಕ್ ಗ್ರೌಂಡ್ ಅಲ್ಲಿ ನಾನು ಉತ್ತರ ಕೊಡ್ತೀನಿ ಇದಕ್ಕೆ.
ಗಮನವನ್ನು ಹರಿಸಿದ್ದೀರಿ.
ಒಂದೊಂದು ನಿಮಿಷದ ಅವಕಾಶ ಇಬ್ಬರು ಕೂಡ. ಫಸ್ಟ್ ವಿಜಯ ವಿಜಯಲಕ್ಷ್ಮಿ ಮೇಡಮ್ ಅವರಿಗೆ ಪ್ರಶ್ನೆ ಆಗಿತ್ತು.
ಓಕೆ ಅಶ್ರಫ್ ಅವರೇ, ನೀವು ಹೇಳೋದಕ್ಕೆ ನಾನು ಒಪ್ತೀನಿ.
ಎಸ್,
ಅಲ್ಲಿ ಪಾಪ ಅವಳು ಹುಡುಗನ ಜೊತೆಗೆ ಮದುವೆ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ. ಆದರೆ ಇಲ್ಲಿ ಆಗ್ತಾ ಇರೋದು ಮದುವೆ ಅಲ್ಲ, ಅವ್ರು ಬಿಟ್ಬಿಡ್ತಾರೆ. ಆ ಕಡೆಗೆ ಗಂಡನೂ ಇಲ್ಲ, ಗಂಡನ ಮನೇನೂ ಇಲ್ಲ, ಈ ಕಡೆಗೆ ತಾಯಿ ಮನೇನೂ ಇಲ್ಲ, ಅನಾಥರಾಗ್ತಾ ಇದ್ದಾರೆ ಸಹಸ್ರಾರು ಜನ, ಸಹಸ್ರಾರು.
ಮದ್ವೆ ಮಾಡ್ಕೊಂಡು ಹೋದವನು ಬಿಡ್ತಾನೆ ಮೇಡಮ್, ಮದ್ವೆ ಮಾಡ್ಕೊಂಡು ಹೋದವನು ಬಿಡ್ತಾನೆ.
ನೋಡಿ ನೋಡಿ ಮೇಡಮ್,
ಅಲ್ಲ, ಹಾ,
ಎಂಟೈಸ್ ಮಾಡೋದೇ ತಪ್ಪು.
ಕೇರಳದ ಕೇರಳ ಕೇರಳ ರಾಜ್ಯದಲ್ಲಿ ಕೈರಾಳಿ ಅಂತ ಹೇಳಿ ಒಂದು ನ್ಯೂಸ್ ಚಾನೆಲ್ ಇದೆ.
ಅದ್ರ ಬಗ್ಗೆ ಹೇಳ್ತೆ, ಕೇರಳ ಅಂತ ಹೇಳ್ತಾ ಇರೋದು ನಾನು
ಕೇರಳ ರಾಜ್ಯದಲ್ಲಿ ಒಂದು ಕೈರಾಳಿ ಅಂತ ಹೇಳಿ ಒಂದು ನ್ಯೂಸ್ ಚಾನೆಲ್ ಇದೆ. ಆ ನ್ಯೂಸ್ ಚಾನೆಲ್ ಅಲ್ಲಿ ಒಂದು ಕಾರ್ಯಕ್ರಮ ಇತ್ತು. ನಾನು ಕೂಡ ನನ್ನ ಕಣ್ಣಾರ ಕಂಡಿದ್ದೇನೆ. ನನಗೆ ಒಂದು ಸಮಾವಕಾಶ ಕೊಟ್ಟರೆ ಆ ವಿಡಿಯೋವನ್ನು ಕೂಡ ಬೇಕಾದ್ರೆ ತೋರಿಸ್ತೇನೆ. ಆಧಾರ ಸಹಿತವಾಗಿ ನಾನು ಹೇಳಬಯಸುವಂತಹದ್ದು, ಮುಸ್ಲಿಂ ಯುವತಿ ಹಿಂದೂ ಯುವಕನೊಂದಿಗೆ ಮದುವೆಯನ್ನ ಮಾಡ್ತಾಳೆ. ನಂತರ ಟಿವಿ ಮಾಧ್ಯಮದಲ್ಲಿ ಬರ್ತದೆ, ಒಂದು ಮಗು ಆಗ್ತದೆ. ನಂತರ ಅವಳ ಮನೆಯವರ ಶೋಷಣೆಯಿಂದ, ಗಂಡನ ಶೋಷಣೆಯಿಂದ ಟಿವಿ ಕಾರ್ಯಕ್ರಮಕ್ಕೆ ಬಂದು ತನ್ನ ನೋವನ್ನ ಅಳವ ಅಳಲನ್ನ ವ್ಯಕ್ತಪಡಿಸ್ತಾಳೆ. ಆ ಆ ಕಾರಣಕ್ಕೆ ನೀವು ಇಡೀ ಹಿಂದೂ ಧರ್ಮದ ಮೇಲೆ ಗೂಬೆ ಕೂರಿಸ್ತೀರಾ
ಅಲ್ಲ.
ಅಲ್ಲಲ್ಲ
ನೋಡಿ,
ಅಥವಾ ಆ
ನೋಡಿ, ಇಲ್ಲಿ
ಇದು ಒಂದು
ಕುಟುಂಬದ ಮೇಲೆ ಮಾತ್ರ ಗೂಬೆ ಕೂರಿಸಿದಿಲ್ವಾ?
ಐಸೋಲೇಟೆಡ್ ಇನ್ಸಿಡೆಂಟ್ ನ ನಾವು
ನಾನು ಹೇಳುವಂತಹದ್ದು,
ಐಸೋಲೇಟೆಡ್ ಒನ್ ಕೇಸ್ ಹೇಳ್ತಾ ಇದ್ದೀವಿ.
ಚರ್ಚೆ ಮಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲಿ ಕೆಲವೊಂದು ಘಟನೆಗಳು ಸಂಭವಿಸಿರ್ಬಹುದು. ಮೇಡಮ್,
ನಾನು ಒಂದ್ ನಿಮಿಷ ಒಂದ್
ಅಲ್ಲಲ್ಲ ಸರ್
ನನ್ನ ಮಾತನ್ನ ಪೂರ್ತಿ
ನಿಮಿಷ
ಸರ್ ಸರ್ ಅಲ್ಲಲ್ಲ,
ಕೇಳಿ, ನನ್ನ
ಐಸೋಲೇಟೆಡ್ ಇನ್ಸಿಡೆಂಟ್
how can
ಮಾತನ್ನ ಪೂರ್ತಿ ಕೇಳಿ,
ಚರ್ಚೆ
you decide what is
ದಯವಿಟ್ಟು ಪೂರ್ತಿ ಕೇಳಿ.
ಮಾಡ್ತಕ್ಕಂಥದ್ದಿಲ್ಲ.
isolated and what is not?
ಇಡೀ
ಅವ್ರು ಹೇಳಿ
No no no
ವಿಶ್ವವನ್ನೇ ಇಸ್ಲಾಮೀಕರಣ ಮಾಡೋದಕ್ಕೆ ಹೊರಟಿರ್ತಕ್ಕಂತಹ
no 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 no
no ಅಲ್ಲ
ಜೆಹಾದ್ ಏನಿದೆ ಅದರ ಒಂದು ಭಾಗವಾಗಿ ಇದು ಲವ್ ಜಿಹಾದ್ ಅನ್ನುವಂಥದ್ದು. ಆ ಮೂಲಕ ಇಡೀ ವಿಶ್ವವನ್ನೇ ಇಸ್ಲಾಮೀಕರಣಗೊಳಿಸಕ್ಕೆ ಹೊರಟಿರ್ತಕ್ಕಂಥ ಈ ಒಂದು ಪಿ ಎಫ್ ಐ ಸಂಘಟನೆ ಏನಿದೆ ಅಥವಾ ಅದೇ ತರ ಸಂಘಟನೆಗಳು ಯಾವ್ದಿದ್ದಾವೆ, ದೇಶದ್ರೋಹವನ್ನು ಮಾಡ್ತಕ್ಕಂಥ ಸಂಘಟನೆಗಳೇ ಇದ್ದಾವೆ, ಇಂಥವ್ರು ಮಾಡ್ತಾ ಇರೋದು ಕೇವಲ ಮುಸಲ್ಮಾನರು ಅಂತ ನಾವು ಜನರಲ್ ಬ್ರಾಕೆಟ್ ಅನ್ನು
ಹೆಗಡೆ ಅವರೇ,
ಇಂಥ ಇವರಿಗೆ ಇವರಿಗೆ ಇದೇ ಇರುವಂತಹದ್ದು ಪಿ ಎಫ್ I ದೇಶದ್ರೋಹ.
ಹಾಕುವಂತ ಅವಶ್ಯಕತೆ ಇಲ್ಲ. ಇವತ್ತು ಬರ್ತಾ ಇರ್ತಕ್ಕಂಥ ಚರ್ಚೆಯ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ಇಡೀ ವಿಶ್ವವನ್ನ ಇಸ್ಲಾಮೀಕರಣಗೊಳಿಸೋದಕ್ಕೆ,
ಈ ದೇಶದಲ್ಲಿ ಈ ದೇಶದಲ್ಲಿ ಅದೆಷ್ಟೋ ಬಾಂಬ್ ಸ್ಫೋಟಗಳನ್ನ ಮಾಡಿದಂತಹ, ಮಕ್ಕಾ ಮಸ್ಜಿದ್ನಲ್ಲಿ
ಅಶ್ರಫ್ ಅವರೇ
ಇದು ವಿಷ, ಇದು
ತನ್ಮೂಲಕ
ಅಶ್ರಫ್ ಅವರೇ
ಅಗ್ನಿಶಾಖದಲ್ಲಿ
ಭಾರತವನ್ನ
ಇದು
ಸ್ಫೋಟವನ್ನ ಮಾಡಿದಂತಹ
ಅಶ್ರಫ್ ಅವರೇ ಬರ್ತೀನಿ
ವಿಷ,
ಇಸ್ಲಾಮೀಕರಣ
ಇಂಥವರ
ಅಶ್ರಫ್ ಅವರೇ
ಮಾಡೋದಕ್ಕೆ
ಬಾಯಲ್ಲಿ
ಅಶ್ರಫ್ ಅವರೇ ಬರ್ತೀನಿ ನಾನು.
ಹೊರಟಿರ್ತಕ್ಕಂಥದ್ದು, ಇದನ್ನ ಖಂಡಿಸ್ತಾ
ಇಸ್ಲಾಂ ಬಗ್ಗೆ ವಿಷ,
ಅಶ್ರಫ್ ಅವರೇ
ಇಂಥವರ
ಇದು ಇಸ್ಲಾಂ
ಅಶ್ರಫ್ ಅವರೇ
ಬಾಯಲ್ಲಿ ಈಗ
ಇರ್ತಕ್ಕಂಥದ್ದು ಇದು ಲವ್ ಜಿಹಾದ್.
ಬಗ್ಗೆ ವಿಷ, ಇದು
ಮುಸ್ಲಿಂ ಸಂಘಟನೆ
ನೋ ವಿ ಎಸ್ ಹೆಗ್ಡೆ ಅವರೇ ವಿ ಎಸ್ ಹೆಗ್ಡೆ
ಇಸ್ಲಾಂ ಬಗ್ಗೆ ವಿಷ
ಸಾಮಾಜಿಕವಾಗಿ
ಅವರೇ ವಿ ಎಸ್ ಅಲ್ಲ ಒಂದೇ ನಿಮಿಷ ಒಂದೇ ನಿಮಿಷ ನೋ ನೋ ಒಂದೇ ನಿಮಿಷ ಒಂದೇ ನಿಮಿಷ.
ಕಾರ್ತಾ ಇದ್ದಾರೆ ಹೆಗಡೆ ಅವರು. ಇಸ್ಲಾಂ ಬಗ್ಗೆನೇ ವಿಷ ಕಾರ್ತಾ ಇದ್ದಾರೆ ಇವರು, ಒಂದು ಧರ್ಮದ ಬಗ್ಗೆನೇ ವಿಷ ಕಾರ್ತಾ ಇದ್ದಾರೆ.
ಐಸೋಲೇಟೆಡ್ ಯಾವ
ಇಲ್ಲ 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 ನೋಡಿ,
ವಿಷ ಕಾರ್ತಾ ಇದ್ದಿದ್ದಲ್ಲ,
ಅಯ್ಯ,
ವಿ ಎಸ್ ಹೆಗ್ಡೆ ಅವರೇ
ನೀವ್ ಯಾಕೆ ಅದನ್ನ ಹೇಳ್ತೀರಿ?
ಇಸ್ಲಾಂ
ನಾನು ಈ ತರ
ಪೂರ್ತಿ ಪ್ರಪಂಚ
ವಿ ಎಸ್ ಹೆಗ್ಡೆ ಅವರೇ
ಮುಸ್ಲಿಮರ ಬಗ್ಗೆ ಹೇಳ್ತಾ ಇಲ್ಲ
ಅಲ್ಲ, ಪೂರ್ತಿ ಪ್ರಪಂಚದವರೆಲ್ಲ ಇವ್ರ ಮೇಲೆ ಬಿದ್ದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
no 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 ಇಲ್ಲ ಇಲ್ಲ ಇಲ್ಲ
ವಿ ಎಸ್ ಹೆಗ್ಡೆ ಅವರೇ ವಿ ಎಸ್ ಹೆಗ್ಡೆ ಅವರೇ ವಿ ಎಸ್ ಹೆಗ್ಡೆ ಅವರೇ ಐಸೋಲೆ ಯಾವುದು ಐಸೋಲೇಟೆಡ್ ಇನ್ಸಿಡೆಂಟ್ ಯಾವುದು
ಪೂರ್ತಿ ಪ್ರಪಂಚದಲ್ಲೇ ಇಸ್ಲಾಮೀಕರಣ ಮಾಡಕ್ ಹೊರಟಿದ್ದಾರೆ ಅಂತ ಹೇಳ್ತಾರೆ. ಏನಿದು ಇವಾಗ?
ನೋಡಿ.
ಐಸೋಲೇಟೆಡ್ ಅಲ್ಲ ಅಂತ ಹೆಂಗ್ ಡಿಸೈಡ್
ನೋ ನೋ ನೋ,
ಹಾ, ನಾನು ಹೇಳ್ತೀನಿ, ವ್ಯವಸ್ಥಿತವಾಗಿ ಸಂಘಟನಾತ್ಮಕವಾಗಿ ಮಾಡ್ತಾ ಇರ್ತಕ್ಕಂಥದ್ದನ್ನ ಲವ್ ಜಿಹಾದ್ ಅಂತ ಕರೀತಾರೆ.
ಮಾಡೋದಕ್ಕಾಗತ್ತೆ? Those two thousand five hundred could be isolated incidents. No no no
ಅಂದ್ರೆ
ಐಸೋಲೇಟೆಡ್ ಅಂತ
no ನೋ ನೋ ಎರಡು ಸಾವಿರದ ಐನೂರು ಐಸೋಲೇಟೆಡ್ ಇನ್ಸಿಡೆಂಟ್ ಯಾಕೆ ಆಗಿರಬಾರ್ದು ಅನ್ನುವಂಥದ್ದು
ಯಾಕೆ ಹೇಳ್ತೀರಾ ನೀವು? ಅವ್ರು ಹೇಳಿದ್ದನ್ನಲ್ಲ.
ನೋಡಿ ನೋಡಿ ಯಾವುದೇ ನಮ್ಮ ಭಾರತೀಯ ಯಾವುದೇ ಧರ್ಮಗಳಲ್ಲಿಯೂ ಕೂಡ ವ್ಯವಸ್ಥಿತವಾಗಿ ಪ್ರಾಲಿಫರೇಟ್ ಮಾಡ್ತಕ್ಕಂತಹ ಮೆಥಡ್ಗಳಿಲ್ಲ.
ಪ್ರಶ್ನೆ ಹೇಳುತ್ತೆ. ಹ್ಮ್
ಅಂದ್ರೆ ವಿಸ್ತಾರವಾದ ಅನ್ನುವಂತಹದ್ದು ಭಾರತದ ಹಿಂದೂ ಧರ್ಮದಲ್ಲಿ ಇಲ್ಲ,
ಅಲ್ಲ, ಇಲ್ಲಿ
ಇಲ್ಲ, ಕ್ರಿ ಕ್ರಿಶ್ಚಿಯನ್ ಇಸ್ಲಾಂ ಕ್ರಿಶ್ಚಿಯನ್ ಇಸ್ಲಾಂನಲ್ಲಿದೆ,
ಅಥವಾ ಬೇರೆ ಯಾವುದೇ ಧರ್ಮದಲ್ಲಿಯೂ ಭಾರತದಲ್ಲಿ ಹುಟ್ಟಿರ್ತಕ್ಕಂಥದ್ದಿಲ್ಲ. ಆದರೆ ಕ್ರಿಶ್ಚಿಯಾನಿಟಿ ಮತ್ತು ಇಸ್ಲಾಂನಲ್ಲಿ
ಮನುಸ್ಮೃತಿಯಲ್ಲಿ ಇದೆ,
ಬರೋದಿಲ್ಲ.
ವಿಸ್ತಾರವಾದವೇ ಪ್ರಮುಖವಾಗಿರ್ತಕ್ಕಂಥದ್ದು. ಆ ವಿಸ್ತಾರವಾದದ ಭಾಗವಾಗಿಯೇ ಲವ್ ಜಿಹಾದ್ ಇರ್ತಕ್ಕಂಥದ್ದು,
ತಪ್ಪು ತಪ್ಪು.
ಮನುಸ್ಮೃತಿಯಲ್ಲಿ
ಅದರ
ಇಸ್ಲಾಂನಲ್ಲಿ
ಮನುಸ್ಮೃತಿಯಲ್ಲಿ ಅದೇ ರೀತಿ,
ಹಿನ್ನೆಲೆಯಲ್ಲೇ ಚರ್ಚೆಗಳು ನಡೀತಾ
ಇಸ್ಲಾಂನಲ್ಲಿ
ಯಾವುದು
ಇರ್ತಕ್ಕಂಥದ್ದು.
ಎಲ್ಲೆಲ್ಲೋ
ವಿಸ್ತಾರವಾದ ಇಲ್ಲ,
ಇದು ಕೇವಲ ಭಾರತಕ್ಕೆ ಮಾತ್ರ
ಯಾರು ಓದಿದ್ದಾರೆ
ಇಸ್ಲಾಂನಲ್ಲಿ
ಯಾವುದು
ಮನುಸ್ಮೃತಿ? ಏನ್
ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಇಡೀ
ವಿಸ್ತಾರವಾದ ಇಲ್ಲ.
ಮಾತಾಡ್ತಾ ಇದ್ದಾರೆ?
ವಿಶ್ವದಲ್ಲಿಯೇ ನಡೀತಾ
ಮನುಸ್ಮೃತಿಯಲ್ಲಿ ಅದೇ ರೀತಿ.
ನೋಡಿ,
ಹಾ ಹಾ
ಅವರು ಯಾವ
ಇರ್ತಕ್ಕಂಥದ್ದು, ಇಡೀ ವಿಶ್ವಕ್ಕೆ ಒಂದು ಆಗಿರ್ತಕ್ಕಂಥದ್ದು ಇದು.
ತಪ್ಪು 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 ತಪ್ಪು.
ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ
ಇಸ್ಲಾಂನಲ್ಲಿ ಮಿಷನರಿ ಇಲ್ಲ.
ಅವರು ಯಾವ
ದಯವಿಟ್ಟು ಅಜಿತ್ ಅವರೇ, ಇಸ್ಲಾಂನಲ್ಲಿ
ಅಲ್ಲ, ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ ಸುಲ್ತಾನ್ sultan beary
ಯಾವ ರೀತಿ
ಮಿಷನರಿ ಇಲ್ಲ.
ಅವರು ಒಂದೇ ನಿಮಿಷ.
ಅಲ್ಲಿ ಕ್ರೂಸೈಡ್ ಇದೆ, ಇಲ್ಲಿ ಜಿಹಾದ್ ಇದೆ.
ಇಸ್ಲಾ ಇಸ್ಲಾಂನಲ್ಲಿ ಮಿಷನರಿ ಇಲ್ಲ ರೀ, ಇಸ್ಲಾಂನಲ್ಲಿ ಮಿಷನರಿ ಇಲ್ಲ. ಏನು ಗೊತ್ತಿಲ್ಲದೆ ಯಾಕೆ ಮಾತಾಡ್ತೀರಾ?
ಅಲ್ಲ ಸರ್ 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 ಒಂದೇ
ಇಲ್ಲಿ ನೋಡಿ
ಮಿಷನರಿ ಇಲ್ಲ
ಒಂದೇ ನಿಮಿಷ ಒಂದೇ ನಿಮಿಷ ಒಂದೇ ನಿಮಿಷ.
ಶಫಿ ಅವರೇ,
ಇಸ್ಲಾಂನಲ್ಲಿ, ಮಿಷನರಿ ಇಲ್ಲ.
ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ.
No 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 no
ಕನ್ವರ್ಟ್ ಮಾಡೋ ಕನ್ವರ್ಟ್ ಮಾಡೋ
ಶಫಿ ಅವರೇ,
ಅವರು ಯಾವ ರೀತಿಯಲ್ಲಿ ಇವಾಗ
ಸಿಸ್ಟಮ್ಯಾಟಿಕ್ ಕನ್ವರ್ಷನ್ ಮಿಷನರಿ ಇಲ್ಲ ಇಸ್ಲಾಂನಲ್ಲಿ.
ಇಲ್ಲಿ ನೋಡಿ, ನಾ ಹೇಳ್ತೀನಿ.
ಯಾರಾದ್ರೂ ಇಷ್ಟಪಟ್ಟು ಬಂದ್ರೆ ಬರ್ಬೋದು.
yes yes
ಇಲ್ಲಿ ನೋಡಿ, ಈ ದೇಶದಲ್ಲಿ ಇರುವಂತ ಮುಸ್ಲಿಮರು ಒರಿಜಿನಲ್ ಮುಸ್ಲಿಮರಲ್ಲ, ಅವರು ಕನ್ವರ್ಟೆಡ್ ಹಿಂದೂಗಳಿದ್ರು, ಅವರು ಮುಸ್ಲಿಮರಾದ್ರು.
ಅದನ್ನು ತುಂಬ ಡಿಸ್ಪ್ಯೂಟ್ ಮಾಡೋದು.
ಆ ಅಲ್ಲ ಅಲ್ಲ, ಅಂದ್ರೆ ನಾನು ಹೇಳೋದು,
ಎಸ್
ನೀವೇ ಒರಿಜಿನಲ್ ಅಲ್ಲ, ನೀವು ಒರಿಜಿನಲ್ ಅಲ್ಲ ಮುತಾಲಿಕ್ ಅವರೇ, ನೀವೇ ಒರಿಜಿನಲ್ ಅಲ್ಲ,
ಈ ದೇಶದಲ್ಲಿ ಈ ದೇಶದಲ್ಲಿ ಇರುವಂತ ಮುಸ್ಲಿಮರು ಇರಾನ್, ಇರಾಕ್, ಅಫ್ಘಾನಿಸ್ತಾನದಿಂದ ಬಂದಂತವರಲ್ಲ, ಇವರು ಕನ್ವರ್ಟೆಡ್.
ನೀವು ಒರಿಜಿನಲ್ ಅಲ್ಲ.
ಸೊ ಇವರು ಕನ್ವರ್ಟೆಡ್ ಅಂತ ನಾನು ಇವತ್ತು ಹೆಗಡೆ ಅವರು ಹೇಳಿದ ಪಾಯಿಂಟ್ಗೆ ನಾನು ಬರ್ತಾ ಇದ್ದೀನಿ. ವಿಸ್ತಾರವಾದ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಇರೋದು ವಿಸ್ತಾರವಾದದ್ದೇ, ಅದರೊಳಗೆ ಎರಡನೇ ಮಾತನೇ ಇಲ್ಲ.
ನೋಡಿ, ಮುಸ್ಲಿಮರ ಬಗ್ಗೆ ಮಾತಾಡ, ಮೂಲ ನಿವಾಸಿಗಳು ನಿಜ, ಮುಸಲ್ಮಾನರು ಮೂಲ ನಿವಾಸಿಗಳು.
ಇಡೀ ಜಗತ್ತಿನಲ್ಲಿ ಇವತ್ತು ಇವತ್ತು ಆಗ್ತಾ ಇರುವಂತದ್ದು ಇದೇ ಕೆಲಸ, ಇವತ್ತು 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 ಇದೇ
ಒರಿಜಿನಲ್ ಅಂತ ಹೇಳೋದಕ್ಕೆ ಇವ್ರಿಗೇನು ಅಧಿಕಾರ ಇಲ್ಲ, ಇವರು ಒರಿಜಿನಲ್ ಅಲ್ಲ.
ಇದೇ ಮುತಾಲಿಕ್ ಅವರು
ಇದೇ ಸತ್ಯ.
ಅವ್ರು ಹೇಳೋ ಅವ್ರು ಹೇಳೋ ಮಾತಿನಲ್ಲಿ
ಇದೇ ಮುತಾಲಿಕರವರು
ಅಲ್ಲರೇ, ನಮ್ದು
ಖಂಡಿತ ಅದು ಖಂಡಿತ ಅದು
ತನ್ನ ಭಾಷಣದಲ್ಲಿ
ನಿಮ್ದು ಜೀನ್ಸ್ ತೆಗೆದು ಡಿ ಎನ್ ಎ ಟೆಸ್ಟ್
ನಿಜವಾಗ್ಲೂ
ಹೇಳ್ತಾರೆ ನೋಡಿ, ಅಜಿತ್ ಅವರೇ ಅಜಿತ್ ಅವರೇ ತನ್ನ
ಮಾಡಿದ್ರೆ ಎಲ್ಲ ಒಂದೇ ಆಗತ್ತೆ ಶಫಿ ಅವರೇ, ಅದ್ರಲ್ಲಿ ಏನು ವ್ಯತ್ಯಾಸ
ಸರ್ ಯಾ
ಭಾಷಣದಲ್ಲಿ ಇದೇ
ಆಗಲ್ಲ.
ಆಯ್ತು ಆಯ್ತು
ಮುತಾಲಿಕ್ ಅವರು ಹೇಳ್ತಾರೆ,
ನಮ್ದು ನಿಮ್ದು ಒಂದೇ.
ಆಯ್ತು, ದಯವಿಟ್ಟು ಇಸ್ಲಾಂ
ಮುಸಲ್ಮಾನರು ಅಲ್ಲಿ
ಮತ್ತೆ ಯಾಕೆ ನೀವು ತಲೆ
ಇಸ್ಲಾಂ ಬಗ್ಗೆ
ಪಾಕಿಸ್ತಾನದಿಂದ
ಅಲ್ಲಲ್ಲ, ಒಂದು ಒಂದೇ ನಿಮಿಷ,
ವಿಷ ಕಾರ್ಬೇಡಿ,
ಬಂದವರು, ಸೌದಿ
ದಯವಿಟ್ಟು ದಯವಿಟ್ಟು ದಯವಿಟ್ಟು
ಇಸ್ಲಾಂ
ವಿಷ ಕಾರ್ತಾ
ಕ್ರಾಸ್
ಅರೇಬಿಯಾದಿಂದ ಬಂದವರು ಅಂತ
ಇಲ್ಲ
ಟಾಕಿಂಗ್
ಬಗ್ಗೆ ವಿಷ
ನಾನು,
ಹೇಳ್ತಾರೆ.
ಕಾರ್ಬೇಡಿ.
ಬೇಡ, ದಯವಿಟ್ಟು ಕ್ರಾಸ್ ಟಾಕಿಂಗ್
ಅದೊಂದು
ಈಗ ಹೇಳ್ತಾರೆ
ಬೇಡ.
ಐಡಿಯಾಲಜಿ.
ಕನ್ವರ್ಟೆಡ್ ಅಂತ
ಸುಲ್ತಾ
ನಮ್ಗೆ ನಮ್ಗೆ ಇಸ್ಲಾಂ
ಹೇಳಿಕೊಂಡು.
ಏ ಒಂದೇ ನಿಮಿಷ ಒಂದೇ ನಿಮಿಷ. ಅಶ್ರಫ್ ಅವರೇ ಅಶ್ರಫ್ ಅವರೇ ಬರ್ತೀನಿ, ಅಶ್ರಫ್ ಅವರೇ ಬರ್ತೀನಿ, ಅಶ್ರಫ್ ಅವರೇ ಬರ್ತೀನಿ.
ಪ್ರಿಯವಾದದ್ದು, ನೀವು ವಿಷ ಕಾರ್ಬೇಕಾದಿಲ್ಲ.
ವಿಷ ಕಾರ್ತಾ ಇಲ್ಲ ನಾನು, ವಾಸ್ತವಿಕ ವಿಚಾರವನ್ನು ಇಡ್ತಾ ಇದ್ದೀನಿ.
ಅಶ್ರಫ್ ಅವರು sultan beary ಅವರು ಮನುಸ್ಮೃತಿಯ ಪ್ರ ಮನುಸ್ಮೃತಿಯ ಪ್ರಸ್ತಾಪವನ್ನು
ನೋ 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 ನೋ,
ನಾನ್ಯಾಕೆ ವಿಷ ಕಾರ್ಲಿ?
ಮಾಡಿದ್ರು. ಮನು ಏ ಒಂದೇ ನಿಮಿಷ ಒಂದೇ
ವಿಷ ಕಾರ್ತಾ ಇದ್ದೀರಾ.
ಅದು
ನಿಮಿಷ, please please please
ನಿಮ್ಮ
ನಿಮ್ದು, ನಿಮ್ಮ
sir
statement ಇಂದ ಗೊತ್ತಾಗ್ತಾ
ಮನಸ್ಸು, ನಿಮ್ಮ
sir sir sir
ಇದೆ, ನಿಮ್ಮ
ಮನಸ್ಥಿತಿಯನ್ನು ತೋರಿಸ್ತಾ ಇದೆ.
cross talking ಬೇಡ ಸರ್.
ಸ್ಟೇಟ್ಮೆಂಟ್ ಇಂದ ಗೊತ್ತಾಗ್ತಾ ಇದೆ.
ಸರ್, ಚರ್ಚೆಯ ಅಂತ್ಯದಲ್ಲಿ ಒಂದಷ್ಟು ತಿಳಿದುಕೊಳ್ಳಬಹುದಾದಂಥ ಅಂಶಗಳು ಹೊರಗೆ ಬಂದರೆ ಮಾತ್ರ ಅದೊಂದು ಅರ್ಥಪೂರ್ಣವಾದಂಥ ಚರ್ಚೆ ಆಗುತ್ತೆ, ಇಲ್ಲದೇ ಇದ್ರೆ ಗಲಾಟೆ ಆಗುತ್ತೆ, ಕೂಗಾಟ ಮಾತ್ರ ಆಗುತ್ತೆ.
ಕರೆಕ್ಟ್,
sultan beary ಅವರು ಮನುಸ್ಮೃತಿ ವಿಸ್ತಾರವಾದದ ಬಗ್ಗೆ ಮಾತನಾಡುತ್ತೆ ಅನ್ನುವಂಥ ಮಾತನ್ನು ಹೇಳಿದ್ರು. ನಾನು ಅರ್ಥ ಮಾಡ್ಕೊಂಡಿದ್ದು, ಇದುವರೆಗೂ ನಾನು ಅರ್ಥ ಮಾಡ್ಕೊಂಡಿದ್ದು ಮನುಸ್ಮೃತಿ ಅಸ್ಪೃಶ್ಯತೆಯನ್ನು ಎತ್ತಿ ಹಿಡುತ್ತೆ, ಸಮಾಜದ ವಿಂಗಡಣೆಯನ್ನು ಎತ್ತಿ ಹಿಡಿಯುತ್ತೆ, ಆದ್ದರಿಂದಾಗಿ ಅದೊಂದು ಒಳ್ಳೆಯ ಟೆಕ್ಸ್ಟ್ ಅಲ್ಲ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೆ.
ಇಲ್ಲಿ ಖಂಡಿತ ಅದನ್ನು ನಾನು ಹೇಳ್ತಾ ಇದ್ದೇನೆ.
ಹಾಂ, ನೀವು ವಿಸ್ತಾರವಾದವನ್ನು ಹೇಳುತ್ತೆ ಅಂತ ತಾವು ಹೇಳ್ತಾ ಇದ್ದೀರಿ.
ಖಂಡಿತ ನಾನು
ದಯವಿಟ್ಟು ನನ್ನ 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 ಜ್ಞಾನವನ್ನು ಹೆಚ್ಚಿಸಬೇಕಾಗಿ ಕೇಳ್ಕೊಳ್ತೀನಿ ನಾನು.
ನಾನು ಅದೇ ರೀತಿಯಲ್ಲಿ ಏನು ಹೇಳ್ತಾ ಇದ್ದೇನೆ ಅಂದ್ರೆ, ಈ ರೀತಿಯ ಒಂದು ಕೆಲವೊಂದು ಮೂಲಭೂತ ಮಾನವೀಯತೆ ವಿರುದ್ಧ ಇರುವಂಥ ಯಾವುದೇ ಒಂದು ಟೆಕ್ಸ್ಟ್, ಅದು ಕುರಾನಲ್ಲಿರಲಿ, ಬೈಬಲ್ನಲ್ಲಿರಲಿ, ಮನುಸ್ಮೃತಿಯಲ್ಲಿರಲಿ, ಅದು ನಮ್ಮ ಸಮಾಜದ ಭಾಗವಾಗಬಾರದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಞೂ Yes yes
ಇಲ್ಲಿ ನಮಗೆ ಅನ್ಫಾರ್ಚುನೇಟ್ಲಿ ಇವಾಗ ಇವರು ವಕೀಲರಾಗಿ ಅಥವಾ pramod muthalik ಅಥವಾ ಈ ಮೇಡಮ್ ಅವರು, ಇಲ್ಲಿ ಅವರಿಗೆ ಕಾವ್ಯ ಅನ್ನೋ ಒಂದು ಹುಡುಗಿ, ಅದೇ ರೀತಿಯಲ್ಲಿ ಸಾವಿರಾರು ಕಾವ್ಯಂದಿರು ಇಲ್ಲಿ ಸತ್ತೋಗಿದ್ದಾರೆ. ಆ ಇಶ್ಯೂ ಅನ್ನ ಇವರಿಗೆ ದೊಡ್ಡ ಒಂದು ವಿಚಾರ ಆಗಲ್ಲ.
sir, we are discussing about love jihad.
ಇಲ್ಲಿ medical ಅಲ್ಲಲ್ಲ, ಇಲ್ಲಿ ಅದು ಒಂದು ದೊಡ್ಡ ಇಶ್ಯೂ ಆಗಲ್ಲ.
No no no, ನೀವು ಕಾವ್ಯ ಸಾವಿಗೂ ಲವ್ ಜಿಹಾದಿಗೂ ದೂರದ ಒಂದು ಕನೆಕ್ಷನ್ ಅನ್ನು ತೋರಿಸ್ಕೊಟ್ಟು ಬಿಡಿ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಮತ್ತೆ ಮತ್ತೆ
We will discuss that also.
ಅಲ್ಲಲ್ಲ, ಇಲ್ಲಿ
Isolated
ಆ ವಿಷಯವನ್ನು ಚರ್ಚೆ ಮಾಡೋಣ.
ಆ ವಿಚಾರದ ಬಗ್ಗೆ ನಮ್ಮ ಆ ವಿಚಾರದ ಬಗ್ಗೆ ಇಲ್ಲಿ ನಾವು ಸ್ಟ್ರಗಲ್ ಮಾಡ್ತಾ ಇಲ್ಲ.
sultan beary ಅವರೇ, sultan beary ಅವರೇ, Love Jihad case supreme court ಎದುರಿಗೆ ಬಂದಿದೆ. ಸುಪ್ರೀಂ ಕೋರ್ಟ್ ಎನ್ I ಎಗೆ ಕೇಸನ್ನ ಹ್ಯಾಂಡ್ ಓವರ್ ಮಾಡಿ ತನಿಖೆ ನಡೆಸಿ ಸತ್ಯಾಸತ್ಯತೆಯನ್ನ ತಿಳಿಸಿ ಅಂತ ಹೇಳಿದೆ.
ಇಲ್ಲ, ಖಂಡಿತ ನಾನು ಅದ್ರ ಬಗ್ಗೆ ಏನು ಹೇಳ್ತಾ ಇಲ್ಲ. ಮೂಲಭೂತ ಮೂಲಭೂತವಾದ ಮೂಲಭೂತವಾದ ಅದು ಇಸ್ಲಾಂನಲ್ಲಿ ಮೂಲಭೂತವಾದ ಅದು ಇಸ್ಲಾಂನಲ್ಲಿ ಇದ್ರೆ ಅದು ಹೇ ಯಾವ ರೀತಿಯಲ್ಲಿ ಒಂದು ದೇಶಕ್ಕೆ ಮಾರಕವೋ ಅದೇ ರೀತಿಯಲ್ಲಿ ಅದು ಹಿಂದೂ ಧರ್ಮದಲ್ಲಿ ಸಹ ಇದ್ರೆ ಮೂಲಭೂತವಾದ ದೇಶಕ್ಕೆ ಮಾರಕ ಮಾರಕ
ಆ ಕಾರಣದಿಂದಾಗಿ ಇವತ್ತು ಡಿಬೇಟ್ ಮಾಡ್ತಾ ಇದ್ದೀವಿ. ಆ ಕಾರಣದಿಂದಾಗಿ ಇವತ್ತು ಡಿಬೇಟ್ ಅನ್ನು ಮಾಡ್ತಾ ಇದ್ದೀವಿ ನಾವು. ಖಂಡಿತವಾಗಿಯೂ ಸರ್, ಮೂಲಭೂತವಾದ ಎಲ್ಲಿದ್ರು.
ದೇಶಕ್ಕೆ ಮಾರಕ ಇಲ್ಲ.
ನೋ ನೋ ಒಂದೇ ಒಂದೇ ನಿಮಿಷ ಒಂದೇ ನಿಮಿಷ
ಹಿಂದೂ ಇವತ್ತು
ಸರ್.
ಸರ್
ಮುಸ್ಲಿಂ
ಅದೆಷ್ಟು
ಸರ್
ಹುಡುಗಿ
ಅಲ್ಲ ಅಲ್ಲ
ಅದೆಷ್ಟು ಬಾಂಬ್ ಬ್ಲಾಸ್ಟ್
ಹಿಂದೂಗಳ ಮನೆ ದೇಶಕ್ಕೆ ಮಾರಕ ಇಲ್ಲ.
ಅಲ್ಲ ಅಲ್ಲ
ನೀವು ಒಂದೇ ಒಂದು
ಸರ್, ಅದೆಷ್ಟು ಬಾಂಬ್
ಶಸ್ತ್ರಾಸ್ತ್ರ
ಉದಾಹರಣೆ ಹೇಳಿ,
ಬ್ಲಾಸ್ಟ್ ಓಪನ್ ಆಗಿ
ಅಲ್ಲ ಅಲ್ಲ
ಒಂದು ಉದಾಹರಣೆ ಹೇಳಿ,
ಸಾಕ್ಷಿಯಾಗಿದೆ.
ಶಸ್ತ್ರಾಸ್ತ್ರ ಟ್ರೈನಿಂಗ್ ಕೊಟ್ರೆ ದೇಶಕ್ಕೆ ಮಾರಕವಲ್ಲ.
ಯಾವ ರೀತಿಯಲ್ಲಿ ಹೇಮಂತ್
ಒಂದು ಉದಾಹರಣೆ ಹೇಳಿ.
ಶಸ್ತ್ರಾಸ್ತ್ರ ಟ್ರೈನಿಂಗ್ ಕೊಡ್ತಾ ಇದ್ದಾರೆ
ಹೇಮಂತ್ ಕರ್ಕರೆ ಅವರು
ಒಬ್ಬ ಮುಸ್ಲಿಂ ಹುಡುಗಿ ಹಿಂದೂ ಹುಡುಗನ
ಎಸ್ ನಾನು ನನ್ನ ನನಗೆ ಹಾಂ
ಒಬ್ರು
ಮದುವೆ ಆದ ಮೇಲೆ
ಸಂಘಟನೆಗಳು.
ಒಬ್ಬ ಮಹಾರಾ
ದೇಶಕ್ಕೆ ದ್ರೋಹ ಮಾಡಿದಾಳೆ ಅಂತ ಒಂದು ಉದಾಹರಣೆ ಹೇಳಿ.
ಎಸ್
ದೇಶದ್ರೋಹಿ
ನಮ್ಮ ಮುತಾಲಿಕ್ ಅವರು
ಎಸ್
ಸುಮ್ ಸುಮ್ನೆ
ಹೇಮಂತ್ ಕರ್ಕರೆ,
ಒಬ್ರು
ಹೇಳಕ್ ಹೋಗ್ಬೇಡಿ.
ದೇಶದ್ರೋಹಿ
ಮುತಾಲಿಕ್ ಅವ್ರ ಸ್ಟೇಟ್ಮೆಂಟ್ ಇದೆ,
ಎಸ್ ಎಸ್
ಹೇಮಂತ್ ಕರ್ಕರ್ ಹೇಳಿ ದೇಶದ್ರೋಹಿ,
ಶಸ್ತ್ರಾಸ್ತ್ರ ಟ್ರೈನಿಂಗ್ ನಾವು ಕೊಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ.
ಇಲ್ಲಿ ಇಲ್ಲಿ ಒಬ್ರು
ಹೇಮಂತ್ ಕರ್ಕರ್ ದೇಶದ್ರೋಹಿ.
ಅದು ದೇಶಕ್ಕೆ ಮಾರಕ ಅಲ್ವಾ?
ಇಲ್ಲಿ ಒಬ್ರು ಪೊಲೀಸ್ ಆಫೀಸರ್ ಮಹಾರಾಷ್ಟ್ರದಲ್ಲಿ ಹೇಮಂತ್ ಕರ್ಕರೆ ಅವರು ಅದೆಷ್ಟು ಅಂದ್ರೆ ಅದಕ್ಕಿಂತ ಮೊದಲು ಅವರು ಮೊದಲು ಆ ವಿಚಾರಗಳನ್ನೆಲ್ಲ ಎಲ್ಲೆಲ್ಲ ಬಾಂಬ್ ಬ್ಲಾಸ್ಟ್ ಆಗಿತ್ತು ಅವೆಲ್ಲ ವಿಚಾರಗಳನ್ನ ಮುಸ್ಲಿಮರಿಗೆ ಟಚ್ ಮಾಡ್ತಾ ಇದ್ರು.
ಎಸ್
ಅದೆಲ್ಲವನ್ನ ಸಾಕ್ಷಿ ಸಮೇತ ಹಿಂದೂಗಳಿಗೆ ಅವರು
ಅದೆಲ್ಲ
ಎಸ್ ಆದ್ರೆ ಯಾವ ಕೋ
ಅದನ್ನ ತೋರ್ಪಡಿಸಿದ್ರು.
ಏನ್
ಯಾವ
ಹಿಂದೂಗಳೆಲ್ಲ ರೀ, ಆರ್ ಎಸ್ ಎಸ್ ಬಿಜೆಪಿ
ಮಾತಾಡ್ತೀರಿ? ಏನ್
ಅಂದ್ರೆ ಹಿಂದೂಗಳಂದ್ರೆ
ಯಾವ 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 ಕೋಮುವಾದ
ಹಿಂದೂಗಳು ಅಂತ ಕೇಳ್ತಾರೆ,
ಹಿಂದೂಗಳಂದ್ರೆ ಮೂಲಭೂತವಾದಿ ಹಿಂದೂಗಳು, ಉಗ್ರವಾದಿ
ಯಾವ ಕೋಮುವಾದ ಹೇಮಂತ್ ಕರ್ಕರೆಯನ್ನ ಕೊಲ್ತು ಸರ್?
ಹಿಂದೂಗಳ ಮೇಲೆ ಹಾಕ್ತಾರೆ.
ಹಿಂದೂಗಳು.
ಯಾವ ಕೋಮುವಾದ ಹೇಮಂತ್ ಕರ್ಕರೆಯನ್ನ ಕೊಲ್ತು ಸರ್?
ಇಲ್ಲಿ ಹೇಮಂತ್ ಕರ್ಕರೆಯನ್ನು ಕೊಂದಿರೋದು ಸಹ ಅದರ ಏನು ಜಡ್ಜ್ಮೆಂಟ್
ಏ ಕೊಂದಿರೋರು ಟೆರರಿಸ್ಟು, ಪಾಕಿಸ್ತಾನ್
ಎಸ್ ಎಸ್ ನನಗೆ ನನಗೆ ಇನ್ನೊಂದು ಸಣ್ಣ ಬ್ರೇಕ್ನ ಸಮಯ ಆಗಿದೆ.
ಟೆರರಿಸ್ಟ್ಗಳು
ಇನ್ನೊಂದು
ಟೆರರಿಸ್ಟು
ಅದೇ ಮತ್ತೆ
ಸಣ್ಣ ಬ್ರೇಕ್ನ ಸಮಯ ಆಗಿದೆ. ಬ್ರೇಕ್
ಅಲ್ಲ ರೀ,
ಜಿಹಾದು, ಜಿಹಾದ್ಗೆ
ನಂತರ ಚರ್ಚೆಯನ್ನು ಮುಂದುವರಿಸ್ತೀನಿ.
ಅಲ್ಲ ಪಾಕಿಸ್ತಾನ್
ಬಲಿಯಾದವರು ಅವರು.
ಅಲ್ಲ, ಇಲ್ಲಿ ಅದೇ ಅಂದ್ರೆ ಉಗ್ರವಾದ ಉಗ್ರವಾದ
ಟೆರರಿಸ್ಟ್ ಕೊಂದಿರೋದು.
ನೋಡಿ, ನಮ್ಮ ಚರ್ಚೆ ಡೈವರ್ಟ್ ಆಗ್ತಾ ಇದೆ.
ಅನ್ನೋದು.
ಜಿಯಾ.